ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿನ್ನೆಯಿಂದ ಬೆಳಕಿನ ಅಂದರೆ ಒಂದು ಅಭಿಯಾನನ ಸ್ಟಾರ್ಟ್ ಮಾಡಿದ್ದೇನೆ.
ಹಾಂ
ದೀಪಗಳ ಬೆಳಕಿನಲ್ಲಿ ಕನಸುಗಳ ಕಿರಣ ಅಂತ ಒಂದು ಅಭಿಯಾನ ಸ್ಟಾರ್ಟ್ ಆಗಿದೆ. ಹಾಗಾಗಿ ತಾವು ಬಾಲ್ಯದ ಒಂದು ದೀಪಾವಳಿಯನ್ನು ಹೇಗೆ ಆಚರಿಸ್ರಿ ಮತ್ತು ಈಗಿನ ದೀಪಾವಳಿ ಹೇಗಿದೆ ಅಂತಕ್ಕಂಥದ್ದನ್ನ ಆ, ತಮ್ಮ ಒ- ಒಂದು ಅನುಭವ ಹಂಚ್ಕೊಳ್ಳಿ ಸರ್.
ಬಂಧುಗಳೇ, ದೀಪಾವಳಿ ಹಬ್ಬದ ಶುಭಾಶಯಗಳು. ಬಂಧುಗಳೇ, ನಾ ಕಂಡ ದೀಪಾವಳಿ ಅಂದರೆ ನನ್ನ ಬಾಲ್ಯದಲ್ಲಿ ನಮ್ಮೂರು ವಡ್ಡಗೆರೆ. ವಡ್ಡಗೆರೆನಲ್ಲಿ ನಾನು ನಾಲ್ಕನೇ ಕ್ಲಾಸ್ ಓದ್ತಾ ಇರ್ಬೇಕಾದ್ರೆ ದೀಪಾವಳಿನ ನಾನು ಕೂಡ ಆಚರಿಸ್ತಾ ಇದ್ದೆ. ಆಗಿನ ದೀಪಾವಳಿ ಅಂದರೆ ಪೆಂಚ್ ಕಸ್ಕೊಂಡು ಬೀದಿ ಬೀದಿ ತಿರುಗಾಡೋದೇ ನಮ್ಮದು ಒಂದು ದೊಡ್ಡ ಹಬ್ಬ. ಆ ಹಬ್ಬ ಅಂದರೆ ಊರೊಳಗಡೆ ತಿರುಗಾಡ್ತೀರ, ಪೆಂಜಿನ ಕಿಡಿ ಕಾರಿಸ್ಕೊಂಡು. ಇವತ್ತು ಪಟಾಕಿ ಹೊಡೆದ್ರೆ ಕಣ್ಣಿಗೆ ತೊಂದರೆ ಅಂತ ಹೇಳ್ತಾರೆ. ಅವತ್ತಿನ ದಿವಸದಲ್ಲಿ ಪೆಂಜು ಬೀಸಿದ್ರೆ ಅದ್ರ ಕೆಂಡಗಳೆಲ್ಲ ತಲೆ ಮೇಲೆ ಹಾರ್ತಾ ಇತ್ತು, ತಲೆ ಮೇಲೆ ಹಾರ್ತಾ ಇತ್ತು. ಆ ಥರ ಪೆಂಜು ತಂದು, ಕಾಡಿನಿಂದ ಪೆಂಜು ತಂದು ಆ ದಿನಗಳು ನೆನೆಸ್ಕೊಂಡ್ರೆ ಇವತ್ತು ಆ ದೀಪಾವಳಿ ಇಲ್ಲ. ಆದ್ರೆ ಇವತ್ತು ಬಂದಿರೋಂಥ ದೀಪಾವಳಿ ಎಂತಿದು ಅಂದ್ರೆ ಅಷ್ಟೇ ಭಯಾನಕರವಾಗಿದೆ. ಅವತ್ತು ಪಟಾಕಿ ಇರಲಿಲ್ಲ, ಎಲ್ಲೋ ಒಂದು ಅಪರೂಪಕ್ಕೆ ಪಟಾಕಿ ತಂದು ಕೊಡ್ತಾ ಇದ್ರು, ಇರಲಿಲ್ಲ. ಚಟಾಕಿ ಅಂದ್ರೆ ನಾವು ಚೆ ಕಲ್ಲಲ್ಲಿ ಹೊಡಿತೀವಲ್ಲ ಆ ಪಟಾಕಿ ಇತ್ತು, ಚಿಟ್ಟಿ ಪಿಟ್ಟಿ ಅನ್ಕೊಂಡು ಹೊಡಿತಾ ಇದ್ವಿ. ಆದ್ರೆ ಬಂಧುಗಳೇ, ಅವತ್ತಿನ ದಿನದ ದೀಪಾವಳಿ ಮನೆಗಳ ಬಾಗಿಲು, ಕಿಟಕಿಗಳ ಬಾಗಿಲು ನೋಡೋಕೆ ಒಂಥರ ಆನಂದ. ಆ ದೇವಸ್ಥಾನಗಳ ಬಾಗಿಲಲ್ಲಿ ಮೆಟ್ಲು ಎಷ್ಟಿದೆ ಅಷ್ಟು ಮೆಟ್ಲಿಗೂ ದೀಪಗಳನ್ನ ಮಡಗಿ ಅಲಂಕಾರ ಮಾಡ್ತಾ ಇದ್ರು. ಇವತ್ತು ನಾಜೂಕಿನ ದೀಪಾವಳಿ ಬಂದಿದೆ, ಅದರಲ್ಲೂ ಅಪಾಯಕಾರಿಯಾಗಿದೆ. ಬಂಧುಗಳೇ, ಮಕ್ಕಳು ಪಟಾಕಿ ಸಿಡಿಸ್ಬೇಕಾದ್ರೆ ಇವತ್ತು ಹಸಿರು ಪಟಾಕಿನ ಸಿಡಿಸಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಈ ಪಟಾಕಿನಲ್ಲಿ ಒಂದೇ ಒಂದು ಸಂದೇಶ ಏನಂದ್ರೆ, ಮಕ್ಕಳಿಗೆ ಪಟಾಕಿ ತಂದು ಕೊಡೋದ್ರಲ್ಲಿ ನೀವು ಜಾಗ್ರತೆ ವಹಿಸ್ಬೇಕು, ಕಣ್ಣುಗಳಿಂದ ದೂರ ಇರಬೇಕು. ಮತ್ತೆ ಪಟಾಕಿ ಹಚ್ಚುವಾಗ ಮಕ್ಕಳನ್ನ ಸ ತಾವುಗಳು ನಿಂತ್ಕೊಂಡು ಪಟಾಕಿ ಹಚ್ಚಿ ಕೊಡ್ಬೇಕು. ಅವತ್ತಿನ ಪೆಂಜಿಲ್ಲ, ಇವತ್ತು ದೀಪ ಮಾತ್ರ ಇರೋದು. ದೀಪಕ್ಕೆ ಇವತ್ತೆ ಪಟಾಕಿನೇ ಒಂದು ಪೆಂಜಾಗೋಗಿದೆ. ಆದ್ರೆ ಬಂಧುಗಳೇ, ಇದರ ಬಗ್ಗೆ ಜಾಗೃತಿ ವಹಿಸಿ ತಮ್ಮಗಳಲ್ಲಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ. ದೀಪಾವಳಿ ಹಬ್ಬನ ಸಂತೋಷವಾಗಿ ಆಚರಿಸಿ, ಮತ್ತೆ ಮಕ್ಕಳನ್ನ ಆ ಪಟಾಕಿಯಿಂದ ಜಾಗೃತರಾಗಿರಿ ಅಂತ ನೀವು ಸಂದೇಶ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಸರ್, ಧನ್ಯವಾದಗಳು ಸರ್.
ಧನ್ಯವಾದ.